ಏ ಕೊಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಕೊಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಅತ್ತಿ ಮಾವರ ಸೇವೆ ನೀನು ಭಕ್ತಿದಿಂದ ಮಾಡಿ, ತಾಯಿ ತಂದಿ ಹಂಗ ತಿಳದರ ಪುಣ್ಯ ಬರ್ತದ ಕೂಡಿ. ತಾಯಿ ತಂದಿ ಹಂಗ ತಿಳದರ ಪುಣ್ಯ ಬರ್ತದ ಕೂಡಿ. ಅವರ ಮಾತಿಗೆ ಶಟ್ಟುಕೊಂಡು ಹೋದರ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ, ನಿನ್ನ ಮೈ ಮ್ಯಾಗ ಬಿದ್ದಂಗ ಗ್ವಾಡಿ. ಅವ್ವನ ಮನೆಯಿಂದ ನಿನ್ನ ಅತ್ತೆಯ ಮನೆಗೆ ಹೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸಿರಿಯಾಗಿ, ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸಿರಿಯಾಗಿ.
ಏ ಕೊಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಕೊಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ.
ಪರ ಪುರುಷರ ಸಲಿಗಿ ಬ್ಯಾಡ ನೋಡು ವಿಚಾರ ಮಾಡಿ, ಕಾಮದ ಬಾವಿ ಒಳಗ ನುಗಸಿ ನಗತರ ನಿಂತ ನೋಡಿ. ಕಾಮದ ಬಾವಿ ಒಳಗ ನುಗಸಿ ನಗತರ ನಿಂತ ನೋಡಿ. ಗಂಡನ್ಯ ದೇವ್ರ ಗಂಡುಳ ಗರತೆಗೆ ಉಣಸವ ಮೀಸಲ ಎಡಿ, ನೀ ಉಣಸವ್ವ ಮೀಸಲ ಎಡಿ. ಕುಂತಿರವ್ವ ಕೂಡಿ ನಾ ಹೇಳತೀನಿ ಹಾಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಕೊಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಕೊಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ.
ಪರ ಪುರುಷರ ಸಲಿಗಿ ಬ್ಯಾಡ ನೋಡು ವಿಚಾರ ಮಾಡಿ, ಕಾಮದ ಬಾವಿ ಒಳಗ ನುಗಸಿ ನಗತರ ನಿಂತ ನೋಡಿ.
ಕಾಮದ ಬಾವಿ ಒಳಗ ನುಗಸಿ ನಗತರ ನಿಂತ ನೋಡಿ. ಗಂಡನ್ಯ ದೇವ್ರ ಗಂಡುಳ ಗರ್ತ್ಯಾಗಿ ಉಣಸವ್ವ ಮೀಸಲ ಎಡಿ, ನೀ ಉಣಸವ್ವ ಮೀಸಲ ಎಡಿ. ಕುಂತಿರವ್ವ ಕೂಡಿ ನಾ ಹೇಳತೀನಿ ಹಾಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಏ ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಸತ್ಯವಂತರ ಮ್ಯಾಲ ದುಷ್ಟರು ನೋಡತಾರ ಕಾಡಿ, ಗಂಡ ಹೆಂಡರ ನಡುವ ಹಚ್ಚಿ ಒಗಿತಾರ ಬೆಂಕಿ ಕೀಡಿ. ಗಂಡ ಹೆಂಡರ ನಡುವ ಹಚ್ಚಿ ಒಗಿತಾರ ಬೆಂಕಿ ಕೀಡಿ. ಅಂತವ್ರ ಮಾತಿಗೆ ಕಿವಿ ಕೊಟ್ಟ ಕೇಳಿದರ ಸಂಸಾರ ಆಗೋದು ರಾಡಿ, ನಿನ್ನ ಸಂಸಾರ ಆಗೋದು ರಾಡಿ. ಕುಂತಿರವ್ವ ಕೂಡಿ ನಾ ಹೇಳತೀನಿ ಹಾಡಿ, ನಾ ಹೇಳತೀನಿ ಹಾಡಿ. ಮಾಡ್ಕೊಂಡ ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡೆ, ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಸೋಕಿ ಮಾಡವ್ರ ನೋಡಿ ನಡತಿ ಮರಿಯ ಬ್ಯಾಡ ಕೋಡಿ, ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ. ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ. ಮುತ್ತಿನ ಶರಗ ತಲೆ ಮ್ಯಾಗ ಹೊಚ್ಚದ್ರ ಹಿರಿಯರು ಮೆಚ್ಚಬೇಕ ನೋಡಿ, ಹಿರಿಯರು ಮೆಚ್ಚಬೇಕ ನೋಡಿ. ಕುಂತಿರವ್ವ ಕೂಡಿ ನಾ ಹೇಳತೀನಿ ಆಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಏ ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಕುಂತಿರವ್ವ ಕೋಡಿ ನಾ ಹೇಳತೀನಿ ಹಾಡಿ, ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ.
ಸೋಕಿ ಮಾಡವ್ರ ನೋಡಿ ನಡತಿ ಮೀರ ಬ್ಯಾಡ ಕೋಡಿ, ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ. ಅರಮೈ ಕಾಣುವಂಗ ನೀನು ಮಾಡತ್ಯಾಕ ಮೋಡಿ. ಮುತ್ತಿನ ಶರಗ ತಲೆ ಮ್ಯಾಗ ಹೊಚ್ಚಿದರ ಹಿರಿಯರು ಮೆಚ್ಚಬೇಕ ನೋಡಿ, ಹಿರಿಯರು ಮೆಚ್ಚಬೇಕ ನೋಡಿ. ಕುಂತಿರವ್ವ ಕೂಡಿ ನಾ ಹೇಳತೀನಿ ಹಾಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ. ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲವ ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ.
ಗುಣಕಿ ಊರಿಗೆ ಬಂದು ವೀರನ ದೇವರ ಪಾದ ಹಿಡಿ, ವರುವ ನೀಡತಾನ ಬಂದ ಕಂಟಕ ಬೈಲ ಮಾಡಿ.
ಮಾಡಿ
ವರುವ ನೀಡತಾನ ಬಂದ ಕಂಟಕ ದೂರ ಮಾಡಿ. ಜವಳಿಗೆ ಅಯ್ಯಾಳಿ ಲಿಂಗನ ಕೈಯು ತಗದಂಗ ನಾಗರ ಎಡಿ, ತಂಗಿ ತಗದಂಗ ನಾಗರ ಎಡಿ. ಅವ್ವನ ಮನೆಯಿಂದ ನಿನ್ನ ಅತ್ತೆಯ ಮನೆಗೋಗಿ, ಅತ್ತೆಯ ಮನೆಗೋಗಿ ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸಿರಿಯಾಗಿ, ಮುತ್ತಿನಂಗ ಬಾಳ ನನ್ನ ತಂಗಿ ತವರೂರಿನ ಸಿರಿಯಾಗಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ. ಏ ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ.
ತಿಮ್ಮಪುರಿಗೆ ಬಂದು ಕಾರ್ಯಮ ದೇವರ ಪಾದ ಹಿಡಿ, ವರುವ ನೀಡತಾಳ ಬಂದ ಕಂಟಕ ದೂರ ಮಾಡಿ. ವರುವ ನೀಡತಾಳ ಬಂದ ಕಂಟಕ ದೂರ ಮಾಡಿ.
ಜವಳಿಗೆ ಅಯ್ಯಾಯ ಲಿಂಗನ ಕೈಯವು ತಗದಂಗ ನಾಗರ ಎಡಿ, ತಮ್ಮ ತಗದಂಗ ನಾಗರ ಎಡಿ. ಕುಂತಿರವ್ವ ಕೂಡಿ ನಾ ಹೇಳತೀನಿ ಆಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲ್ಲವ ನಡಿ ನೋಡಿ, ಮಾಡಿಕೊಂಡ ಗಂಡನ ಮನೆಯಾಗ ನಿರತಿರಲ್ಲವ ನಡಿ ನೋಡಿ.
ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಕುಂತಿರವ್ವ ಕೋಡೆ ನಾ ಹೇಳತೀನಿ ಹಾಡಿ, ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ, ಏ ಮಾಡ್ಕೊಂಡ ಗಂಡನ ಮನೆಯಾಗ ನೇರ ತೆರಲವ ನಡಿ ನೋಡಿ, ನೇರ ತೆರಲವ ನಡಿ ನೋಡಿ, ನೇರ ತೆರಲವ ನಡಿ ನೋಡಿ.